ಲಕ್ಷ್ಮೀ ಜಯ ಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಭವಂತು ಸರ್ವದಾ.
ಪುರೋಹಿತ ಒಂಚೂರು
ಸ್ವಲ್ಪ ಹಿಂದೆ.
ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ.
ಮಾಡ್ತಾ ಇರಿ ಸರ್.
ಹ್ಞೂ ಹಿಂಗೆ ಬ್ಯಾಗ್ ಕೊಡು. ಋತುರಾಗದ
ಮುಂದೆ ಬನ್ನಿ. ಹಾಂ, ನೀವೆಲ್ಲ ನೀವು ಮುಂದೆ ಬನ್ನಿ ಅಂದೆ ಕಾಣಲ್ಲ ಕಾಣಲ್ಲ, ತೆಕ್ಕೊಂಡು ಜಾಗ ಬಿಟ್ಕೊಡ್ತೀನಿ.
ಹಾಂ, ಒಂದು ನಿಮಿಷ. ಹಾಂ ಹಾಂ ಹಾಂ.
ಸರ್ ಸ್ವಲ್ಪ.
ಬಂದೆ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, ತೆಕ್ಕೊಬೋದು.
ಓ.
ಅನುರಾಧ ತಾರಾ ಅಮ್ಮ ಅವರು ಇವತ್ತು ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಈ ವರಮಹಾಲಕ್ಷ್ಮಿ ವ್ರತ ಪೂಜೆಯಲ್ಲಿ ಭಾಗವಹಿಸಿ ಇವತ್ತು ಅವರೂ ಕೂಡ ತಾಯಿಯ ಒಂದು ಅನುಗ್ರಹವನ್ನು ಪಡ್ಕೊಂಡಿದ್ದಾರೆ. ಇವತ್ತು ತಾನೇ ಅವರು ಯಾವುದೋ ಒಂದು ಚಿತ್ರದ ಮುಹೂರ್ತವನ್ನು ಮುಗಿಸಿ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರು. ಅವ್ರಿಗೂ ಕೂಡ ಎಲ್ಲ ರೀತಿಯಲ್ಲಿ ಆ ತಾಯಿ ಕರುಣಿಸಲಿ, ಆಶೀರ್ವಾದ ಕೊಡಲಿ, ಅವರ ಜೀವನದಲ್ಲಿ ಎಲ್ಲ ಥರ ಕನಸೆಲ್ಲ ಕೂಡ ನನಸು ಮಾಡಲಿ ಅಂತೇಳಿ ಮತ್ತೊಮ್ಮೆ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೀನಿ. ಜೊತೆಗೆ ಈ ನಮ್ಮ ಭರ್ಜರಿ ಬ್ಯಾಚುಲರ್ನ Gagana ಅವರು ಕೂಡ ವಿನ್ನರ್, ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಶುಭವಾಗಲಿ ಅಂತೇಳಿ ಭಾವಿಸ್ತಾ ಇದ್ದೀನಿ. ಮತ್ತು ನಮ್ಮ ಐಶ್ವರ್ಯ ಅವರು ಇನ್ನೇನು ಎರಡೇ ನಿಮಿಷದಲ್ಲಿ ಇಲ್ಲಿ ಬರ್ತಾ ಬಂದರು, ಬಿಗ್ ಬಾಸ್ನ ಚಿತ್ರನಟಿ, ಕನ್ನಡ ಚಿತ್ರನಟಿ ಅವರು ಕೂಡ ಭಾಗವಹಿಸಿದ್ದಾರೆ ಈ ಪೂಜೆಯಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತೇಳಿ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೀನಿ.
ಇಲ್ಲ.
ಎಲ್ಲರೂ ಈ ಈ ಮನೇಲಿ ಯಾವಾಗಲೂ ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾನೆ ಬಂದಿದ್ದಾರೆ. ಅದರಲ್ಲೂ ಕನ್ನಡ ಚಿತ್ರರಂಗದಲ್ಲಿ ಸಾಧನೆ ಮಾಡಿದಂತಹ ಎಲ್ಲ ಹೆಣ್ಮಕ್ಳಿಗೆ ಬಂದು ಕರೆದು ಅರ್ಶಿನ ಕುಂಕುಮ ಕೊಟ್ಟು ಗೌರವಿಸಿ, ಯಾವಾಗಲೂ ದೊಡ್ಡವ್ರು ಹೇಳ್ತಾರೆ, ಎಲ್ಲಿ ಹೆಣ್ಮಕ್ಳನ್ನ ಗೌರವಿಸ್ತಾರೋ, ಎಲ್ಲಿ ಹೆಣ್ಮಕ್ಳಿಗೆ ಒಳ್ಳೆಯ ಜಾಗ ಇರ್ತದೋ ಅಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಲ್ತಾಳೆ ಅಂಥೇಳಿ. ಬಹುಶಃ ಅಣ್ಣನ ಗುಟ್ಟು ಇದೇ ಇರಬಹುದು. ಅವರ ಅಕ್ಕ ತಂಗಿಯರು ಕೂಡ ಅಷ್ಟೇ ಖುಷಿಯಿಂದ ಇಲ್ಲಿ ಯಾವ ಪ್ರತಿ ವರ್ಷ ಬರ್ತಾರೆ. ಅಣ್ಣ ನನಗೆ ಒಳ್ಳೆ ಮಾತುಗಳನ್ನ ಹೇಳಿ ಆಶೀರ್ವಾದ ಮಾಡಿದ್ದಾರೆ. ಅಣ್ಣ, thank you so much. ಮತ್ತೊಮ್ಮೆ ಹೇಳ್ತಾನೆ, ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಅಂತಂದರೆ ಸಮೃದ್ಧಿಯ ಸಂಕೇತ. ಇಡೀ ರಾಜ್ಯ, ನಮ್ಮ ರಾಷ್ಟ್ರ, ನಮ್ಮ ಇಡೀ ಪ್ರಪಂಚದಲ್ಲಿ ಸಮೃದ್ಧಿಯಾಗಿ ಬೆಳೀಲಿ. ಎಲ್ಲರೂ ಕೂಡ ಪ್ರಕೃತಿ ವಿಕೋಪಗಳಲ್ಲಿ ಏನೂ ಇಲ್ಲದೆ ನಾವೆಲ್ಲರೂ ಆರೋಗ್ಯದಿಂದ, ನೆಮ್ಮದಿಯಿಂದ, ಸಂತೋಷದಿಂದ ಬದುಕುವಂಥ ಬದುಕುವಂಥ ಕಾಲ ತಾಯಿ ಕಲ್ಪಿಸಿಕೊಡ್ಲಿ ಅಂತ ಹೇಳಿ ಬೇಡ್ಕೊಳ್ತೇನೆ. ನಮಸ್ಕಾರ.